ಖಾಸಗಿ ಬಸ್ ನಿಲ್ದಾಣ shivamogga. ನಾನು ಮಂಜಾಶಿ ಬಸ್ ಮಾಲೀಕ ಹಾಗೂ ಸಂಘದ ಖಾಸಗಿ ಬಸ್ ಏಜೆಂಟ್ ಸಂಘದ ಸದಸ್ಯ. ಪ್ರೈವೇಟ್ ಬಸ್ ಸ್ಟ್ಯಾಂಡಲ್ಲಿ ನಮ್ಮ ಸ್ಟ್ಯಾಂಡಲ್ಲಿ ಫ್ರಂಟಿಂದ ಬ್ಯಾಕ್ ತನಕ ತಿಂಡಿ ಗಾಡಿಗಳು ಅವಳೆ ಒಂದು ಮೊದಲನೇದು. ಎರಡು, ಆಟೋಗಳಂತೂ ಬಸ್ ಒಳಗೆ ಬಂದ ತಕ್ಷಣ ಆಟೋ ಬಸ್ಸಿಂದನೇ ಬರ್ತವೆ. ಜನ ಇಳಿಯಕ್ಕೆ ಬಿಡಲ್ಲ, ಬಸ್ ತೆಗಿಯಕ್ಕೆ ಬಿಡಲ್ಲ, ಸಮಸ್ಯೆ ಇದೆ. ಆಟೋದ ಭಾರಿ ಕಾಟ ಇದೆ. ಇದರಿಂದ ಸುಮಾರು ಇನ್ನು ಕೆಲವೆಲ್ಲ ಅಲ್ಲಿ ಚಟುವಟಿಕೆಗಳು ನಡೀತವೆ. ಅದಕ್ಕೆ ಅಧಿಕಾರಿಗಳು ಗಮನ ಕೊಟ್ಟು ಮತ್ತು ನಮಗೆ ರಕ್ಷಣೆ ಕೊಡ್ಬೇಕಂತ ಕೇಳ್ಕೊತೀವಿ. ಜನರ ಹಾವಳಿ ಜನರ ಹಾವಳಿ ಹಂಗಾಗಿ ನಮಗೆ ವ್ಯವಸ್ಥೆ ಮಾಡಿಕೊಡ್ಬೇಕು. ಆಟೋದವ್ರು ಬರಬಾರ್ದು, ಟೂ ವೀಲರ್ಗಳು ಬರಬಾರ್ದು. ಟೂ ವೀಲರ್ ಭಾರಿ ಹಾವಳಿ. ಹಂಗಾಗಿ ನಮಗೆ ವ್ಯವಸ್ಥಿತವಾಗಿ ಮಾಡಿಕೊಡ್ಬೇಕಂತ ಒಂದು ನಮ್ಮದೊಂದು ಮನವಿ. ಈಗ ಸ್ವತಃ ನಿಂತ್ಕೊಂಡ್ಬಿಟ್ಟು ಬಸ್ಗಳನ್ನು ಸ್ಟ್ಯಾಂಡ್ ಒಳಗೆ ಬೇಗ ಬರ್ದಂಗೆ ಮಾಡಿ, ನಾವೇ ಈಗ ಲೇಟಾಗಿ ಬಂದು ಬೇಗ ಬರ ಬರ್ದಂಗೆ ಯಾವ ಬಸ್ಸು ಇಲ್ಲಿ ಗಂಟೆಗಟ್ಟಲೆ ನಿಲ್ಲಿಸ್ದಂಗೆ ನಾವೇ ಹೊರಗೆ ಕಳಿಸ್ತಾ ಇದೀವಿ. ಈಗ ನಮ್ಮ ವ್ಯವಸ್ಥೆ ನಾವೇ ಮಾಡ್ಕೊಂಡಿದ್ದೀವಿ. ಅದರಲ್ಲಿ ಕ ಆಟೋಗಳು ಅವರೇ ಸ್ವಲ್ಪ ನಮಗೆ ತಪ್ಪಕ್ಕೆ ಫಸ್ಟ್. ಈಗ ತಿಂಡಿ ಗಾಡಿ ಅಂತೂ ಭಾರಿ ತಿಂಡಿ ಗಾಡಿ, ಆಟೋಗಳು ನಿಲ್ಬೇಕು ಫಸ್ಟ್. ಈಗ ಟೂ ವೀಲರ್ಗಳು ಒಳ ಬರ್ತಾ ಇರ್ತವೆ. ಹಂಗಾಗಿ ದಯವಿಟ್ಟು ನಮಗೆ ಒಂದು ವ್ಯವಸ್ಥಿತವಾಗಿ ಮಾಡ್ಕೊಡ್ಬೇಕಂತೇಳಿ ಒಂದು ಮನವಿ.